ಹಾಯ್, ಹಲೋ, ನಮಸ್ಕಾರ ಗೆಳೆಯರೇ. ಈಗ 5ನೇ ವಿಡಿಯೋದಿಂದ ಸ್ವಲ್ಪ ಅಡಚಣೆ ಆಯಿತು, ಆದ್ದರಿಂದ ಸ್ವಲ್ಪ ಲೇಟ್ ಆಗಿದೆ. ಈ 6ನೇ ವಿಡಿಯೋ ಈಗ ಬಿಡ್ತಾ ಇದ್ದೀನಿ. ಈ 6, 7, 8, 9 ಒಟ್ಟಿಗೆ ಬಿಡ್ತಾ ಇದ್ದೀನಿ, ನೋಡಿ ಕಲ್ತ್ಕೊಳ್ಳಿ. ಈಗ ಒಂದು ಆಬ್ಜೆಕ್ಟನ್ನು ಮಾಡ್ತಾ ಇದ್ದೀನಿ. ಈ ಆಬ್ಜೆಕ್ಟ್ ಈಗ ರೌಂಡ್ ಆಬ್ಜೆಕ್ಟು, ಇದರಲ್ಲಿ ಆಬ್ಜೆಕ್ಟ್ ಮೇಕಿಂಗ್ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಓವಲ್ ಹಾಕಿ ಒಂದು ಪಾಟನ್ನು ರೆಡಿ ಮಾಡುವಂಥದ್ದು. ಇದು 45 ಡಿಗ್ರಿಯಿಂದ ಲೈಟ್ ಬರ್ತಾ ಇದೆ. ಆ ಲೈಟನ್ನು ಹಾಗೆ ಬಿಟ್ಕೋಬೇಕಾಗುತ್ತೆ. ಕೆಳಗಡೆ ಸೇಮ್ ಕೆಳಗಡೆಯಿಂದ ಡಾರ್ಕನ್ನು ಮಾಡ್ತಾ ಹೋಗ್ಬೇಕಾಗುತ್ತೆ. ಡಾರ್ಕ್ ಒಂದು ಸ್ವಲ್ಪ ಹೆಚ್ಚಿಗೆ ಮಾಡ್ಬೇಕಾಗುತ್ತೆ. ಅಲ್ಲೊಂದು ಕೆಳಗಡೆ ಬಂದು ರಿಫ್ಲೆಕ್ಷನ್ ಲೈಟನ್ನು ಬಿಡಬೇಕು. ಅದ್ರ ನಂತರ ಸೇಮ್ ನಾವು ಬಾಲ್ ಮಾಡಿದ್ವಲ್ಲ ಅದೇ ಥರ ಇದು ಸಿಂಪಲ್ ಆಗಿ ಅದನ್ನು ತೋರಿಸ್ತಾ ಹೋಗ್ತೀನಿ. ಇದನ್ನ ಟ್ರೈ ಮಾಡಿ. ನೆಕ್ಸ್ಟ್ ಇದರಲ್ಲಿ ಕಂಪೋಸಿಷನ್, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ಕಂಪೋಸಿಷನ್ 3-4 ಆಬ್ಜೆಕ್ಟನ್ನು ಮಾಡುವಂಥದ್ದನ್ನು ತೋರಿಸ್ತಾ ಇರ್ತೀನಿ. ವಿಡಿಯೋ ದೊಡ್ಡದಾಗುತ್ತೆ, ನಿಧಾನವಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಗ ಸ್ವಲ್ಪ ಸ್ಪೀಡ್ ಮಾಡಿದ್ದೀನಿ. ಯಾಕೆಂದರೆ ಈಗಾಗಲೇ ಬೇಸಿಕ್ ರೌಂಡ್ ಮಾಡಿರೋದು ಈಗಾಗಲೇ ಅಭ್ಯಾಸ ಆಗಿದೆ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಸ್ಪೀಡಾಗಿ ಮಾಡ್ತಾ ಇದ್ದೀನಿ. ಇದನ್ನ ನೋಡಿ ಪ್ರಾಕ್ಟೀಸ್ ಮಾಡಿ, ಅದು ಶೇರ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ, ಬೇರೆಯವರು ಕಲೀಲಿ ಅನ್ನೋ ಉದ್ದೇಶ. ಎಲ್ರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಡೈರೆಕ್ಟಾಗಿ ನೋಡ್ತಾ ಇರುವಂಥವ್ರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ಎಲ್ಲ ವಿಡಿಯೋಗಳು ನಿಮಗೆ ಸಿಗ್ತಾ ಹೋಗುತ್ತೆ. ನೋಡಿ, ಈಗ ಆಬ್ಜೆಕ್ಟ್ ಮೇಲ್ಗಡೆ ಒಂದು ಓವಲ್ ಹಾಕ್ಬಿಟ್ಟು ಅದಕ್ಕೊಂದು ಬಿಂದಿಗೆ ಥರ ಅಥವಾ ಪಾಟ್ ಥರ ಒಂದು ಕಂಪೋಸಿಷನ್ ಇದಾಗುತ್ತೆ, ಅದು ಚೇಂಜ್ ಆಗುತ್ತೆ. ನೋಡ್ತಾ ಇದ್ದೀರಲ್ವ? ಹೈಲೈಟ್ ಬಿಟ್ಕೋಬೇಕಾಗತ್ತೆ. ಹೈಲೈಟ್ ರೌಂಡ್ ಆಬ್ಜೆಕ್ಟ್ ಆಗಿರೋದ್ರಿಂದ ಹೈಲೈಟ್ ಬಿಟ್ಕೋಬೇಕಾಗತ್ತೆ. ಹೈಲೈಟ್ ಅಂತಂದ್ರೆ ಹೈ ಲೈಟ್ ಅಂತ, ಲೈಟ್ ಬಂದಿದ್ದು ಒಂದರಲ್ಲಿ ಸ್ಪಾಟ್ ಲೈಟ್ ಥರ ಬೀಳುತ್ತೆ. ಮತ್ತು ಆ ಲೈಟ್ ಕೂಡ ಆಬ್ಜೆಕ್ಟ್ ಯಾವ ಶೇಪಲ್ಲಿದೆ ಅದೇ ಶೇಪಲ್ಲಿ ಬೆಂಡ್ ಆಗುತ್ತೆ ಲೈಟು.
ನೋಡ್ತಾ ಇದ್ರಲ್ವ ಈಗ? ಓಕೆ, ಈ ಓವಲ್ ಮಾಡೋದು ಗೊತ್ತು, ಸರ್ಕಲ್ ಮಾಡೋದು ಗೊತ್ತು, ಶೇಡಿಂಗ್ ಮಾಡೋದು ಗೊತ್ತು ಅಲ್ವಾ? ಅದರಿಂದ ಈ ಶೇಡಿಂಗ್ ನೀವು ಓನಾಗಿ ನೀವೇ ಮಾಡ್ಬೋದು ಅನ್ನೋ ದೃಷ್ಟಿಯಿಂದ ನಾನು ಮಾಡ್ತಾ ಇದ್ದೀನಿ. ಓಕೆ ಓಕೆ, ನೆಕ್ಸ್ಟ್ ವಿಡಿಯೋಲ್ಲಿ ಸಿಕ್ಕೋಣ. ಶೇರ್ ಮಾಡಿ, ಲೈಕ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮಸ್ಕಾರ.